ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ದರ್ಶನ್ಗೆ ಬೇಲ್ ರದ್ದಾದರೆ ಬಹಳ ಕಷ್ಟ ಎದುರಾಗ್ಬೋದು. ಯಾಕಂದ್ರೆ ಜಾಮೀನು ಏನಾದರೂ ರದ್ದಾಯಿತು ಅಂತ ಹೇಳಿದ್ರೆ ದರ್ಶನ್ಗೆ 6 ತಿಂಗಳು ಜೈಲೇ ಗತಿ. ಮತ್ತೆ ಜಾಮೀನು ಪಡೆಯಲು ಅರ್ಜಿ ಹಾಕೋಕ್ಕಾಗುವುದಿಲ್ಲ. ಯಾಕೆಂದ್ರೆ ಸುಪ್ರೀಂ ಕದಾ ತಟ್ಟೋಕೆ ಮತ್ತೆ 6 ತಿಂಗಳು ಕಾಯಲೇಬೇಕಾಗುತ್ತೆ. 6 ತಿಂಗಳು ದರ್ಶನ್ಗೆ ಇರುವಂಥ ಎಲ್ಲ ದಾರಿಗಳು ಕ್ಲೋಸ್ ಆಗಿಬಿಡ್ತವೆ. ಮತ್ತೇನು ಮಾಡಬೇಕು ಅಂತ ಹೇಳಿದ್ರೆ ಜಾಮೀನು ರದ್ದಾಯ್ತಂದ್ರೆ ಮತ್ತೆ ಕೆಳ ಹಂತದಿಂದ ಬರಬೇಕು, ಅಂದರೆ ಸೆಷನ್ಸ್ ಕೋರ್ಟ್ನಿಂದ ಹೋಗಬೇಕಾಗುತ್ತೆ, ಮತ್ತೆ ಟ್ರಯಲ್ ಆರಂಭ ಆಗುತ್ತೆ. ಅಂದರೆ ಈ ಕೇಸ್ ಟ್ರಯಲ್ ಮುಗಿಯೋವರೆಗೂ ಕೂಡ ದರ್ಶನ್ಗೆ ಜೈಲು ಫಿಕ್ಸು. ಅಂದರೆ ವಿಚಾರಣಾಧೀನ ನ್ಯಾಯಾಲಯ ವಿಚಾರಣೆ ಹಾಜರಾಗಲಿ, ಡೈಲಿ ವಿಚಾರಣೆಗೆ ಹಾಜರಾಗಲೇಬೇಕಾಗುತ್ತೆ. 6 ತಿಂಗಳ ಟೈಮ್ ಅದು. ವಿಚಾರಣೆ ವೇಳೆ ಆರೋಪ ಏನಾದರೂ ಸಾಬೀತಾದರೆ ಶಿಕ್ಷೆ ಪ್ರಕಟ ಸಾಧ್ಯತೆ ಇದೆ. ಇದು ದರ್ಶನ್ಗೆ ಕಾಡ್ತಾ ಇರುವಂಥ ಆತಂಕ. ನೋಡಿ, ಈಗ ಸುಪ್ರೀಂ ಕೋರ್ಟ್ನ ವಿಚಾರಣೆ ನೋಡಿದರೆ ಸಾರಾಂಶ ನಿನ್ನೆ ಗಮನಿಸಿದ್ರೆ ನಾವು, ಹೈಕೋರ್ಟು ದರ್ಶನ್ ಅವರಿಗೆ ಜಾಮೀನು ಕೊಡುವಲ್ಲಿ ಅವಸರ ಮಾಡಿದೆ, ಎಡವಿದೆ ಅಂದರೆ ಕಪಾಳ ಮೋಕ್ಷ ಇದು. ಸೆಷನ್ಸ್ ಕೋರ್ಟು ಮಾಡಿಲ್ಲ ಇದು, ಅವ್ರು ಮಾಡಿದ್ರೆ ಆಯ್ತಪ್ಪ ಕೆಳಹಂತದ ನ್ಯಾಯಾಲಯ. ಹೈಕೋರ್ಟ್ ಅವರಿಗೆ ಜಾಮೀನು ಕೊಟ್ಟಿದೆಯಲ್ಲ, ಅಂಥ ಅವಸರ ಯಾಕೆ? ಅವ್ರು ಸ್ಟಾರ್ ಅನ್ನುವಂಥ ಕಾರಣಕ್ಕ ಹೇಗೆ? ಈ ರೀತಿ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನು ಮಾಡಿತ್ತು. ಈ ಎಲ್ಲ ಅಂಶಗಳು ಕೂಡ ದರ್ಶನ್ ಅವ್ರಿಗೆ ಮುಳುವನ್ನ ತಂದಿಡಬಹುದು. ಇನ್ನು ಬೇಲ್ ರದ್ದಾದರೆ ದರ್ಶನ್ ಸಿನಿಮಾ ಕೆರಿಯರ್ಗೂ ಕೂಡ ಭಾರಿ ಹೊಡೆತ ಬೀಳುತ್ತೆ. ಕೋರ್ಟ್ ಕಾರಣದಿಂದಾಗಿ ನಿರ್ಮಾಪಕರು ಕೂಡ ಕೈ ಬಿಡುವಂಥ ಸಾಧ್ಯತೆಗಳಿದ್ದಾವೆ. ಬಂಡವಾಳ ಎಷ್ಟಂತ ಹಾಕಿರ್ತಾರೆ, ವೇಟ್ ಮಾಡೋಕ್ಕಾಗಲ್ಲ ಅವ್ರಿಗೆ, ಏನು ನಿರೀಕ್ಷೆ ಮಾಡೋಕ್ಕಾಗುತ್ತೆ ಅವ್ರಿಗೆ. 6 ತಿಂಗಳ ನಂತರ ದರ್ಶನ್ ಬಿಡುಗಡೆ ಆದರೂ ಕೂಡ ಸಂಕಷ್ಟ ಎದುರಾಗ್ಬೋದು. ಕೋರ್ಟ್ ಕೇಸ್ ಅಂತ ಮತ್ತೆ ದರ್ಶನ್ ಒಳಗಡೆ ಹೋಗುವ ಆತಂಕ ಅವ್ರಿಗಿದೆ. ಈಗಾಗಲೇ ಡೆವಿಲ್ ಸಿನಿಮಾಗೆ ತಟ್ಟಿರುವಂಥ ಕೋರ್ಟ್ ಎಫೆಕ್ಟು, ಸಿನಿಮಾ ಶೂಟಿಂಗ್ ನಡುವೆ ವಾಪಸ್ ಬರ್ತಿದ್ದಾರೆ ದರ್ಶನ್. ಅನುಮತಿ ಇದ್ದರೂ ಮತ್ತೆ ಅರೆಸ್ಟ್ ಆಗೋ ಭಯದಲ್ಲಿ ರಿಟರ್ನ್ ಆಗ್ತಾ ಇದ್ದಾರೆ. ಇದರಿಂದ ಕೇಸ್ ಕ್ಲಿಯರ್ ಆಗುವವರೆಗೂ ಈ ಸಿನಿಮಾ ಕರಿಯರ್ಗೆ ಸಂಕಷ್ಟ ತಪ್ಪಿದ್ದಲ್ಲ. ನಿರ್ಮಾಪಕರೀಗ ಬಂಡವಾಳವನ್ನು ಹೂಡಿದ್ದಾರೆ, ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ. ಅಥವಾ ಕೆಲವೊಂದಿಷ್ಟು ಏನು ಅಗ್ರಿಮೆಂಟ್ಗಳಾಗಿರುತ್ತೆ, ಕಾಲ್ ಶೀಟ್ ಕೊಟ್ಟಿರ್ತಾರೆ, ಅಂತಹ ನಿರ್ಮಾಪಕರು ಕೂಡ ಈಗ ಆತಂಕದಲ್ಲಿದ್ದಾರೆ. ಮತ್ತೆ ದರ್ಶನ್ ಅವ್ರಿಗೆ ಜೈಲು ಹೋಗುವಂಥ ಸಾಧ್ಯತೆಗಳೇನಾದರೂ ಇದ್ದರೆ ನಾವೇನು ಮಾಡೋಣ? ಹಾಗಾಗಿನೇ ಈಗ ಕೆಲವು ನಿರ್ಮಾಪಕರು ಅಂತರವನ್ನು ಕಾಯ್ದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರಂತೆ. ದರ್ಶನ್ 57ನೇ ಡೆವಿಲ್ ಚಿತ್ರಕ್ಕೂ ಕೊಲೆ ಕೇಸ್ ಕಂಟಕವಾಗುತ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲ್ ಆದರೆ ಸಿನಿಮಾ ಗತಿ ಏನಾಗುತ್ತೆ? ಬರೋಬ್ಬರಿ 22 ಕೋಟಿ ಸಂಭಾವನೆ ಪಡ್ಕೊಂಡಿದ್ದಾರಂತೆ ನಟ ದರ್ಶನ್. ಬಹುಶಃ ಇದು ದಾಖಲೆ ಅಂತ ಅನಿಸ್ತಾ ಇದೆ ಅವರ ಕರಿಯರ್ನಲ್ಲಿ, ಇದು ಸ್ಯಾಂಡಲ್ವುಡ್ನಲ್ಲಿ ಅವ್ರ ಕರಿಯರ್ನಲ್ಲಿ. ಇನ್ನು ಕೇವಲ 9ರಿಂದ 10 ದಿನ ಮಾತ್ರ ದರ್ಶನ್ಗೆ ಕಾಲಾವಕಾಶ.
ಸುಪ್ರೀಂ ಕೋರ್ಟ್ನಲ್ಲಿ ರಿಲೀಫ್ ಸಿಗದೇ ಇದ್ರೆ ಮತ್ತೆ ದರ್ಶನ್ ಅವ್ರಿಗೆ ಜೈಲೇ ಗತಿ ಆಗ್ಬಹುದು. ದರ್ಶನ್ ಅರೆಸ್ಟ್ ಆಗೋ 2 ದಿನದ ಹಿಂದಷ್ಟೇ ಶೂಟಿಂಗ್ ಶುರುವಾಗಿತ್ತು. ಅಂದರೆ 6-7 ತಿಂಗಳ ಹಿಂದೆ, ಲಾಸ್ಟ್ ಇಯರು ಜೂನ್ನ ಹಿಂದೆ ಅದು. ಜೈಲಿಂದ ಬಂದ ಬಳಿಕ ಮತ್ತೆ ಡೆವಿಲ್ ಶೂಟಿಂಗ್ನಲ್ಲಿ ದರ್ಶನ್ ಬ್ಯುಸಿ ಆಗಿಬಿಟ್ರು. ರಾಜಸ್ಥಾನ, ಥಾಯ್ಲ್ಯಾಂಡು, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈಗ ನಡೀತಾ ಇದೆ. ಈಗ ವಾಪಸ್ ಬರ್ತಾ ಇದ್ದಾರೆ. ಫಸ್ಟ್ ಶೆಡ್ಯೂಲಿಂಗ್ ವೇಳೆ ದರ್ಶನ್ಗೆ ಕೈಗೆ ಪೆಟ್ಟಾಗಿತ್ತು. ಅವಾಗ ಶೂಟಿಂಗ್ ಹೋಗಿರಲಿಲ್ಲ ಅವರು. ಜೈಲಿಗೆ ಹೋದಾಗಲೂ ಕೂಡ ಶೂಟಿಂಗ್ ನಿಂತ್ಕೊಂಡಿತ್ತು. 6-7 ತಿಂಗಳ ಅಲ್ಲಿ ಗ್ಯಾಪ್ ಆಯಿತು. ಈಗ ಮತ್ತೊಮ್ಮೆ ಆತಂಕ ಕಾಡ್ತಾ ಇದೆ ಸಿನಿಮಾ ತಂಡದವ್ರಿಗೆ. ಆದರೆ ಡೆವಿಲ್ ಸಿನಿಮಾ ತಂಡದವರು ಹೇಳ್ತಾ ಇರೋದು ಬೇರೆ ಇದೆ. ಫೆಬ್ರವರಿ 6ಕ್ಕೆ ದರ್ಶನ್ ಜನ್ಮದಿನಕ್ಕೆ ಡೆವಿಲ್ ಟೀಸರ್ ರಿಲೀಸ್ ಆಗಿತ್ತು. ಡೆವಿಲ್ ಸಿನಿಮಾ ಬಹುತೇಕವಾಗಿ ಶೂಟಿಂಗ್ ಮುಕ್ತಾಯ ಆಗಿದೆ ಅಂತೆ. ಥೈಲ್ಯಾಂಡ್ನ ಪ್ರಮುಖ ಜಾಗದಲ್ಲಿ ಡೆವಿಲ್ ಹಾಡಿನ ಚಿತ್ರೀಕರಣ ಆಗಿದೆ. ಡೆವಿಲ್ ಚಿತ್ರದ ತಮ್ಮ ಪಾತ್ರದ ಎಲ್ಲ ಕೆಲಸ ದರ್ಶನ್ ಮುಗಿಸಿದಾರಂತೆ. ಚಿತ್ರದ ಡಬ್ಬಿಂಗ್ ಕೂಡ ಮುಗಿಸಿದ್ದಾರೆ ಅನ್ನುವಂಥ ಮಾಹಿತಿ ಆ ತಂಡದವರು ಕೊಟ್ಟಿದ್ದಾರೆ, ಸಿನಿಮಾ ತಂಡದವರು. ಬೇಲ್ ಕ್ಯಾನ್ಸಲ್ ಆಗಿ ದರ್ಶನ್ ಜೈಲಿಗೆ ಹೋದರೂ ಕೂಡ ಚಿತ್ರಕ್ಕೆ ಸಮಸ್ಯೆ ಆಗೋದಿಲ್ವಂತೆ. ಮುಂದಿನ ಸೆಪ್ಟೆಂಬರ್ 25ಕ್ಕೆ ಡೆವಿಲ್ ಸಿನಿಮಾ ರಿಲೀಸ್ ಮಾಡೋಕೆ ಚಿತ್ರತಂಡ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಆದ್ರೆ ಇನ್ನೊಂದು, ಡೆವಿಲ್ಗೆ ಈಗ ಸಮಸ್ಯೆ ಇಲ್ಲ ಅಂತಾದ್ರೆ ಇತರೆ ಪ್ರಾಜೆಕ್ಟ್ಗಳಿಗೆ ತೊಂದರೆ ಆಗಬಹುದು. KVN ಪ್ರೊಡಕ್ಷನ್ನ ಪ್ರೇಮ್ ನಿರ್ದೇಶನದ ಚಿತ್ರದಲ್ಲಿ ದರ್ಶನ್ ನಟಿಸಬೇಕಾಗಿದೆ. ತರುಣ್ ಸುಧೀರ್ ಡೈರೆಕ್ಷನಲ್ಲಿ ಸಿಂಧೂರ್ ಲಕ್ಷ್ಮಣ್ ಚಿತ್ರದಲ್ಲೂ ಕೂಡ ದರ್ಶನ್ ಅಭಿನಯ ಮಾಡಬೇಕು. ಈ ಚಿತ್ರಗಳಿಗಾಗಲೇ ತಲಾ 3ರಿಂದ 4 ಕೋಟಿ ಅಡ್ವಾನ್ಸನ್ನು ಪಡ್ಕೊಂಡಿದ್ದಾರೆ ದರ್ಶನ್ ಅವರು. ದರ್ಶನ್ ಜೈಲಿಗೆ ಹೋಗ್ಬಿಟ್ರೆ ಈ ಸಿನಿಮಾ ಸೇರಿ ಹಲವು ಅವರ ಪ್ರಾಜೆಕ್ಟ್ಗಳಿಗೆ ಈಗೇನು ಸಿನಿಮಾ ಚಿತ್ರೀಕರಣ ಶುರು ಮಾಡಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಅವರೆಲ್ರಿಗೂ ದೊಡ್ಡ ಹೊಡೆತ ಬೀಳೋದಂತೂ ಗ್ಯಾರಂಟಿ. ಯಾಕಂದರೆ ದರ್ಶನ್ ಅವ್ರನ್ನ ನಂಬಿಕೊಂಡು ಕೋಟಿ ಕೋಟಿ ಹಣವನ್ನು ಇನ್ವೆಸ್ಟ್ ಮಾಡಿದ್ದಾರೆ ನಿರ್ಮಾಪಕರು. ಹೀಗಾಗ್ಬಿಡ್ತು, ಜೈಲಿಗೆ ಹೋಗ್ಬಿಟ್ರು. ಇವೆಲ್ಲ ಜೈಲಿಗೆ ಹೋಗೋಕ್ಕಿಂತ ಮುಂಚೆ ಆಗಿರುವಂಥ ಅಗ್ರಿಮೆಂಟ್ಗಳು, ಅಡ್ವಾನ್ಸ್ ಕೂಡ ದರ್ಶನ್ ಇಸ್ಕೊಂಡ್ಬಿಟ್ಟಿದಾರಂತೆ. ಹಾಗಾಗಿನೇ ಇದು ದರ್ಶನ್ ಕೆರಿಯರ್ಗೂ ಬಹಳ ಹೊಡೆತ ಕೊಡಬಹುದು.